What a a great promise it is. is is The Lord is in your midst. First of all, remember that. And second thing, He is a mighty ನಿನ್ನ ದೇವರಾದ ಯಹೋವನ್ನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ ಎಂತ ದೊಡ್ಡ ವಾಗ್ದಾನ ಯಾವಾಗಲೂ ನೆನಪಿನಲ್ಲಿಡಿರಿ ಎರಡನೇದಾಗಿ ಆತನು ನಿನ್ನನ್ನು ರಕ್ಷಿಸುವನು ನಿನ್ನಲ್ಲಿ ಉಲ್ಲಾಸಿಸೇ ಉಲ್ಲಾಸಿಸುವನು ವಾಟ್ ಅ ಗ್ರೇಟ್ ಗ್ರೇಟ್ ದೊಡ್ಡ ವಾಗ್ದಾನ ಇದು ವಾಯ್ಸ್ ಇನ್ ಯು ಯು ವಿತ್ ಮಹಾದೇವರಾದ ೇವರಾದ ನಿನ್ನ ಮಧ್ಯದಲ್ಲಿ ನಿನ್ನೊಡನೆ ಇದ್ದಾನೆ ಹೀ ಇಸ್ ಅಸ್ ಮೈ ಡಾಟರ್ ಸನ್ ಲೈಕ್ ಆತನು ನಿಮ್ಮನ್ನು ನನ್ನ ಮಗಳೇ ನನ್ನ ಮಗನೇ ಎಂದು ಕರೆಯುತ್ತಾನೆ ದಿಸ್ ವರ್ಲ್ಡ್ ಆಲ್ ಮೈಟ್ ಫರ್ಗಾಟನ್ ಯು ಈ ಲೋಕವು ನಿಮ್ಮನ್ನು ಮರೆತು ಬಿಟ್ಟಿರಬಹುದು Even your parents might have rejected ನಿಮ್ಮ ನಿಮ್ಮ ತಂದೆ ತಾಯಿಗಳು ತಿರಸ್ಕರಿಸಿರಬಹುದು ಪ್ರೀತಿಪಾತ್ರರು ನಿಮ್ಮನ್ನು ಮರೆತು ಬಿಟ್ಟಿರಬಹುದು ಓ ಡೋಂಟ್ ವರಿ ಮೈ ಬ್ರದರ್ ಮೈ ಸಿಸ್ಟರ್ ಮೈ ಲಿಟಲ್ ಚಿಲ್ಡ್ರನ್ ನನ್ನ ಮಕ್ಕಳೇ ಸಹೋದರ ಸಹೋದರಿಯರೇ ಚಿಂತಿಸಬೇಡಿರಿ ಲೆಟ್ ಯುವರ್ ಐಸ್ ಬಿ Jesus, and Jesus ನಿಮ್ಮ ಕಣ್ಣುಗಳು ದೃಷ್ಟಿಸಲಿ ಆತನೇ ನಿಮ್ಮ ದೇವರು ಹ್ಯಾವ್ ಯು ಆಸ್ ಯುಪ್ಟೆಡ್ ಸೇವಿಯರ್ ಸ್ವಂತ ರಕ್ಷಕನನ್ನಾಗಿ ಆತನನ್ನು ಅಂಗೀಕರಿಸಿದ್ದೀರಾ ಹಿ ಗೇವ್ ಹಿಸ್ ಲೈಫ್ ಆನ್ ದ ಕ್ರಾಸ್ ಜಸ್ಟ್ ಫಾರ್ ಯು ನಿಮಗೋಸ್ಕರವೇ ಕ್ರೂಜಿಯಲ್ಲಿ ತನ್ನ ಪ್ರಾಣವನ್ನೇ ಆತನು ಕೊಟ್ಟಿದ್ದಾನೆ ತಲೆಯಿಂದ ಕಾಲ್ಗಳವರೆಗೆ ಮುರಿಯಲ್ಪಟ್ಟನು ಫಾರ್ ಯು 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 ನಿನಗಾಗಿಯೇ ಜಸ್ಟ್ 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 ಟು ಗಿವ್ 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 ನಿನಗೆ ಸಂತೋಷ ನೀಡುವುದಕ್ಕಾಗಿ ಆಶೀರ್ವಾದದ ನಂತರ ಆಶೀರ್ವಾದ ನಾಟ್ ಥ್ಯಾಂಕ್ ಆಲ್ ದೋಸ್ ಈ ಎಲ್ಲ ಆಶೀರ್ವಾದಕ್ಕಾಗಿ ನೀನು ಸ್ತೋತ್ರ ಸಲ್ಲಿಸುವುದಿಲ್ಲವೋ ಡೋಂಟ್ ಮರ್ಮರ್ ಅಂಡ್ ಅಂಡ್ ಸೋ ಥಿಂಗ್ಸ್ ಯು ಆರ್ ಡೂಯಿಂಗ್ ಆತನ ವಿರುದ್ಧವಾಗಿ ಗೊಣಗುವುದು ಟೀಕಿಸುವುದು ಮಾಡುತ್ತಿದ್ದೀಯ ಅಲ್ಲವೇ

Open your heart widely and cry unto the Lord Lord, you are my God. Say after me, my precious children, even big people like fathers and mothers and grandfathers, if you have not accepted Christ as your Savior right now.

ಿಸಿ ನಾವು ಪ್ರಾರ್ಥಿಸಲಿದ್ದೇವೆ ದೇವರು ನಿಮ್ಮ ಮುಂದಾಗಿ ಬರುತ್ತಿದ್ದಾನೆ ಯಾವಾಗಲೂ ಎಲ್ಲಾ ತೊಂದರೆಗಳನ್ನು ನಿಮ್ಮ ಜೀವಿತದಿಂದ ತೆಗೆದು ಬಿಡುವನು ರಕ್ಷಣೆಯಿಂದ ಆಶೀರ್ವದಿಸುವ ಆನಂದದಿಂದಲೇ ಆಶೀರ್ವಾದಗಳನ್ನು ಪಡೆದುಕೊಳ್ಳುವ

ಅವರಿಗೆ ನೂತನ ಜೀವಿತ ದಯಪಾಲಿಸು ಫಾರ್ ಎಲ್ಲ ಅಪರಾಧಗಳನ್ನು ಕ್ಷಮಿಸು ಬಿಫೋರ್ ಯು ನಿನ್ನ ಮುಂದೆ ಮಾಡಿದ ಎಲ್ಲಾ ತಪ್ಪುಗಳನ್ನು ನೂತನ ಜೀವಿತವನ್ನು ರಕ್ತದಿಂದ ಅವರನ್ನು ತೊಳೆ ನಿನ್ನನ್ನು ರಕ್ಷಕನನ್ನಾಗಿ ಹೊಂದಿಕೊಳ್ಳಲಿ ಸೇವ್ ದಮ್ ಫ್ರಮ್ ಆಲ್ ಸಿನ್ಸ್ವಿಟಿ ಪಾಪಗಳಿಂದ ಅಸಮಾನತೆಗಳಿಂದ ರಕ್ಷಿಸು ಲೆಟ್ ತಂದೆಯೇ ನಿನ್ನನ್ನು ಅವರು ಗಟ್ಟಿಯಾಗಿ ಹಿಡಿದುಕೊಳ್ಳಿ ಅವರಿಗೆ ಬೇಕಾದ ಎಲ್ಲಾ ಆಶೀರ್ವಾದಗಳನ್ನು ದಯಪಾಲಿಸು ಜೀಸಸ್ ನಾಮದಲ್ಲಿ ಬೇಡಿದ್ದೇವೆ ಆಮೇನ್